ಎಲ್ಲೋ ಒಂದು ಕಡೆ ಈ ಒಂದು ಕೋರ್ಸ್ಗೆ ನೋಡುವಂಥವ್ರಿಗೆ ಇದು ಹೇಗೆ ಜಾಯ್ನ್ ಆಗಬೇಕು, ಏನು ಎಲ್ಲ ಪ್ರಶ್ನೆಗಳು ಕೂಡ ಮೂಡುತ್ತೆ ಅಂತ ಹೇಳ್ಬೋದು. ಸೊ ಎಷ್ಟು ಡ್ಯೂರೇಷನ್ ಇರುತ್ತೆ ಡಾಕ್ಟರ್ ಈ ಒಂದು ಕೋರ್ಸ್ ಜಾಯ್ನ್ ಆಗಬೇಕು ಅಂತಂದ್ರೆ, ಇದ್ರ ಬಗ್ಗೆ ತಿಳಿಸಿ. ಅಂದ್ರೆ ಇವಾಗ ನಾನು ಓದ್ಕೊಂಡು ಅಥವಾ ಕಾಲೇಜ್ಗೆ ಓದ್ಕೊಂಡೇ ನಾನು ಇದನ್ನ ಮಾಡ್ಬೋದಾ, ಅಥವಾ ನಾನು ವರ್ಕಿಂಗ್ ವಿಮೆನ್ ಮಾಡ್ಬೋದಾ, ಅಥವಾ ಹೌಸ್ ವೈಫು ನಾನು ಮಾಡ್ಬೋದಾ, ಇದೆಲ್ಲ ಪ್ರಶ್ನೆಗಳು ಬರುತ್ತೆ. ಏನ್ ಹೇಳ್ತೀರಾ?
ನಾನು ಆಗಲೇ ಹೇಳಿದ ಹಾಗೆ ಮೇಡಮ್, ಏಯ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರನ್ನು ತಲುಪುವಂಥ ಒಂದು ಉದ್ದೇಶ.
ಹ್ಮ್ ಹ್ಮ್
ಏಯ್ತ್ ಸ್ಟ್ಯಾಂಡರ್ಡಿಂದ ಪಿ ಯು ಸಿ ಡಿಗ್ರಿ ತನಕ ಇರುವಂಥವ್ರಿಗೆ ಜೀವನದ ಬಗ್ಗೆನೇ ಶಿಕ್ಷಣ, ಅದೇ ಫಿಸಿಕಲ್ ವೆಲ್ನೆಸ್ನೇ, the syllabus will be different.
ಹ್ಮ್
ಈಗ ಉದಾಹರಣೆಗೆ ಫಿಸಿಕ್ಸ್ ಅನ್ನೋ ಸಬ್ಜೆಕ್ಟು ಅಥವಾ ಎಕನಾಮಿಕ್ಸ್ ಅನ್ನೋ ಸಬ್ಜೆಕ್ಟ್ನ ಅವ್ರು ನಾವು ಏಯ್ತ್ ನೈನ್ತ್ ಸ್ಟ್ಯಾಂಡರ್ಡಲ್ಲೂ ಓದ್ತೀವಿ, ಅದನ್ನೇ ಪಿ ಯು ಸಿಯಲ್ಲಿ ಓದ್ತೀವಿ, ಡಿಗ್ರಿಯಲ್ಲೂ ಓದ್ತೀವಿ, but the quantum of the subject will be different.
ಹ್ಮ್ ಹ್ಮ್ hmm ಹೌದು.
ಅದೇ ರೀತಿ ದೈಹಿಕ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಮಾನಸಿಕ ಆರೋಗ್ಯ ಬಗ್ಗೆ ಆರೋಗ್ಯದ ಬಗ್ಗೆ ಆಗಿರ್ಬೋದು, ಇಂಟೆಲೆಕ್ಚುಯಲ್ ಡೆವಲಪ್ಮೆಂಟಲ್ ಬಗ್ಗೆ ಏಯ್ತ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡಿಂದ ಈ ಕೋರ್ಸ್ ಶುರುವಾಗುತ್ತೆ.
ಹ್ಮ್ ಹ್ಮ್
ವಾರದಲ್ಲಿ ಅಥವಾ ಹತ್ತು ದಿವಸಕ್ಕೊಮ್ಮೆ. ನಮ್ಮ ಭಾರತದಲ್ಲಿ ಇಷ್ಟು ದಿವಸಕ್ಕೆ ಫಿಕ್ಸ್ಡ್ ಅಂತ ಒಂದು ಕ್ಲಾಸ್ ಅಂತ ಮಾಡ್ಲಿಕ್ಕಾಗಲ್ಲ, ಯಾಕಂದ್ರೆ ಹಬ್ಬಗಳು ಅಂತೆ ಅದು ಇದು ಬರ್ತಾ ಇರುತ್ತೆ ಮಧ್ಯದಲ್ಲಿ. So approximately between seven to ten days once online class ಇರುತ್ತೆ, ಒನ್ ಅವರ್ ಕ್ಲಾಸ್ ಇರುತ್ತೆ.
ಹ್ಮ್
ಇದು ನಾನು ಹೇಳ್ತಿರೋಂಥದ್ದು ಲೈಫ್ ಲಾಂಗ್ ಲೈಫ್ ಎಜುಕೇಷನ್ ಬಗ್ಗೆ.
ಹ್ಮ್
ಲೈಫ್ ಲಾಂಗ್ ಅವ್ರು ಕಲಿತಾನೆ ಇರ್ತಾರೆ ಮೇಡಮ್, ಎಷ್ಟೇ ಕಲ್ತರು. ಅಬ್ದುಲ್ ಕಲಾಂ ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ, ಡೆತ್ ಬೆಡ್ ಅಲ್ಲಿ ಇದ್ದಾಗ್ಲೂ ಜನ ನನ್ನ ಹತ್ರ ಪುಸ್ತಕಗಳನ್ನು ಕೇಳಿರುವಂಥ ಉದಾಹರಣೆ ಇದೆ ಅಂತ ಹೇಳ್ತಾರೆ. ಸೊ ಜೀವನದ ಬಗ್ಗೆ ಕಲೀಲಿಕ್ಕೆ ತುಂಬಾ ಉಂಟು. ಸೊ ಯಾರೋ ಎಂಬತ್ತು ವರ್ಷದವರು ಇದ್ದಾರೆ, ಅರವತ್ತು ವರ್ಷದವರು ಇದ್ದಾರೆ, ಐವತ್ತು ವರ್ಷದವರು ಇದ್ದಾರೆ. ಆ ವಯಸ್ಸಿನಲ್ಲಿ ಅದೇ ಫಿಸಿಕಲ್ ವೆಲ್ನೆಸ್ ಬಗ್ಗೆ ಆಗಿರ್ಬೋದು, ಎಮೋಷನಲ್ ವೆಲ್ನೆಸ್ ಬಗ್ಗೆ ಆಗಿರ್ಬೋದು, ಅವ್ರ ಇಂಟೆಲೆಕ್ಚುಯಲ್ ವೆಲ್ನೆಸ್ ಬಗ್ಗೆ ಆ ವಯಸ್ಸಿಗೆ ಬೇಕಾದಂಥ ಶಿಕ್ಷಣ ಇರ್ತದೆ.
ಹ್ಮ್
ಸೊ ಆ ಕ್ಲಾಸಸ್ ಆನ್ ಗೋಯಿಂಗ್ ನಡೀತಾ ಇರುತ್ತೆ.
ಹ್ಮ್ ಹ್ಮ್
ನಾನು ವಿಶೇಷವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥ ಪ್ರತಿಯೊಬ್ಬ ಪೇರೆಂಟ್ಗೆ ಏನಂದ್ರೆ, ತಕ್ಷಣನೇ ನಿಮ್ಮ ಮಕ್ಕಳಿಗೆ ಇದ್ರ ಬಗ್ಗೆ ಅಡ್ಮಿಷನ್ ಮಾಡಿಸಿ, ಅವ್ರಿಗೆ ಈ ಒಂದು ಶಿಕ್ಷಣವನ್ನು ತಲುಪಿಸುವಂಥ ಜವಾಬ್ದಾರಿ ತಗೊಳ್ಳಿ. ಖಂಡಿತ ಇವತ್ತು ಈ ವಯಸ್ಸಿನಲ್ಲಿ ಏನು ಮಗು ಇದೆ ಮೇಡಮ್, ನೆಕ್ಸ್ಟ್ ಒಂದು ವರ್ಷದಲ್ಲಿ ಒಂದು ವ್ಯತ್ಯಾಸ ಕಾಣಲಿಕ್ಕೆ ಸಾಧ್ಯ. ನನ್ನ ಹತ್ರ ತುಂಬಾ ಜನ ಈಗ ಆಲ್ರೆಡಿ ಬಂದು ಹೇಳಿದವರು ಇದ್ದಾರೆ, ಸರ್ ಒಂದು ವರ್ಷದಿಂದ ನಾನೇ ಬೇರೆ ಇದ್ದೆ, ಇವತ್ತೇ ನಾನೇ ಬೇರೆ ಅನ್ಸುತ್ತೆ, ಆ ವ್ಯಕ್ತಿನೇ ಬೇರೆ ಅನ್ಸುತ್ತೆ, ಆ ಟ್ರಾನ್ಸ್ಫಾರ್ಮೇಶನ್ ನನ್ನಲ್ಲೇ ನಾನು ಕಂಡಿದ್ದೀನಿ ಅಂತ ಹೇಳ್ತಾರೆ. ಅದು ಖುಷಿ ಆಗುತ್ತೆ.
ಆ ಬಿಫೋರ್ ಅಂಡ್ ಆಫ್ಟರ್ ಚೇಂಜಸ್.
ಹಾಂ, ಸೊ ಹಾಗೆ ಒಂದು ಎರಡು ಮೂರು ವರ್ಷದಲ್ಲಿ ಈಗ ಹೇಗೊಂದು ಮೂರು ವರ್ಷ ಡಿಗ್ರಿಯಲ್ಲಿ ಒಬ್ಬ ಗ್ರಾಜುಯೇಟ್ ಆಗಿ ಹೊರಹೊಮ್ಮಲಿಕ್ಕೆ ಸಾಧ್ಯ, ಅದೇ ರೀತಿ ಒಂದು ಟೂ ತ್ರೀ ಇಯರ್ಸ್ನಲ್ಲಿ ಈ ಶಿಕ್ಷಣ ಪಡಿತಾ ಪಡಿತಾ ತನ್ನಲ್ಲಿ ಒಂದು ಬದಲಾವಣೆ ಕಾಣಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್
ನಾನು ಒಂದು ಸಬ್ಜೆಕ್ಟ್ ತಗೊಳ್ತಾ ಇರ್ತೀನಿ, you versus you ಅಂತ. ಸುಮಾರು ಇಪ್ಪತ್ತು ವರ್ಷಗಳಿಂದ ಲಕ್ಷಾಂತರ ಜನ ಕಾರ್ಯಕ್ರಮದಲ್ಲಿ ಅಟೆಂಡ್ ಮಾಡಿರುವಂಥದ್ದು, ಸಾವಿರಾರು ಜನರ ಜೀವನದಲ್ಲಿ ಬದಲಾವಣೆ ಆಗಿರುವಂಥದ್ದು. ಭಾರತದಾದ್ಯಂತ ಯಾರು ವಿಶೇಷವಾಗಿ ಕಾರ್ಯಕ್ರಮವನ್ನು ವೀಕ್ಷಿಸ್ತಾರೆ ಅವರುಗಳಿಗೆ ಹಾಗೂ ತಾವು ತಮ್ಮ ಸ್ನೇಹಿತರಿಗೆ ಹೇಳಲಿಕ್ಕೆ ನಾನೊಂದು ಕಳಕಳಿಗೆ ಪ್ರಾರ್ಥನೆ ಮಾಡುವಂಥದ್ದು ಏನಂದ್ರೆ, ನೀನು ನಿನ್ನ ಒಳಗಡೆಯ ವ್ಯಕ್ತಿಯ ಜೊತೆಗೆ ಫಸ್ಟ್ ಹೋರಾಟ ಮಾಡಲಿಕ್ಕೆ ಶುರು ಮಾಡು. ನಾವೆಲ್ಲ India versus Pakistan, India versus Sri Lanka ಕ್ರಿಕೆಟ್ನ ನಾವು ನೋಡ್ತೀವಿ, but you versus you is very important. ನೀನು ನಿನ್ನ ಒಳಗಡೆಯ ನಿನ್ನನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಶುರು ಮಾಡು. ನಾವು ವರ್ಲ್ಡ್ಸ್ ಟಾಪ್ ಟೆನ್ನಲ್ಲಿ ಇರಲಿಕ್ಕೆ ಪ್ರಯತ್ನ ಪಾ ಮಾಡು ಅನ್ನೋ ಒಂದು ಘೋಷಣೆ ಅಡಿ ಈ ಒಂದು ಚಟುವಟಿಕೆ ನಡೆಸ್ತಾ ಇದ್ದೀವಿ ಮೇಡಮ್.
Be world's top ten ಅಂತ. ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಹೋಮ್ವರ್ಕ್ಗಳು ಅದೆಷ್ಟು ಚಿಕ್ಕದು ಅನ್ಸುತ್ತೆ ಅಂದರೆ, ಯಾವುದೇ ಒಂದು ಸಾಧಾರಣ ಮಗು ಆಗಿರ್ಬೋದು ಅಥವಾ ಎಪ್ಪತ್ತು ವರ್ಷದ ವ್ಯಕ್ತಿಗೆ ಅನಿಸುತ್ತೆ, ಇಷ್ಟು ಬದಲಾವಣೆ ನಾನು ಮಾಡ್ಕೋಬೋದು ಸರ್, ನಾನು ನಾಳೆನೇ ಮಾಡ್ಕೊಳ್ತೀನಿ ಅಂತ. ಇನ್ನೊಂದು ಚಿಕ್ಕ ಹೋಮ್ವರ್ಕ್ ಕೊಡ್ಲಾಗತ್ತೆ, ಇದನ್ನು ನಾನು ಮಾಡ್ಕೊಳ್ತೀನಿ ಬಿಡಿ ಸರ್, ನಾನು ಚೇಂಜ್ ಆಗ್ತೀನಿ. ಆ ಒಂದು ಹುಮ್ಮಸ್ಸು ಶುರು ಆಗ್ತಾ ಆಗ್ತಾ ಒನ್ ಫೈನ್ ಡೇ ಆ ಬದಲಾವಣೆಗಳನ್ನ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಅನಿಸುತ್ತೆ ನಾನು ತುಂಬ ಬದಲಾಗಿದ್ದೀನಿ, I am better than what I was.
Hmm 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 so ಈ ಒಂದು ಕೋರ್ಸ್ ಮಾಡಿರೋರು, because ಈಗ ಆಲ್ರೆಡಿ ನೀವು ಸಾಕಷ್ಟು ವರ್ಷಗಳಿಂದ ಮಾಡ್ತಿದ್ದೀರಾ, ಇದನ್ನ ಜನ ಹೇಗ್ ರಿಸೀವ್ ಮಾಡಿದ್ದಾರೆ, ಅವರ ಒಂದು ಫೀಡ್ಬ್ಯಾಕ್ಸ್ ಯಾವ ತರ ಕೊಟ್ಟಿದ್ದಾರೆ ಡಾಕ್ಟರ್ ತಮ್ಗೆ?
ನಾನು ಉದಾಹರಣೆಗಳ ರೂಪದಲ್ಲಿ ಹೇಳಲಿಕ್ಕೆ ಸಾವಿರಾರು ಇದೆ ಮೇಡಮ್.
ಹ್ಮ್
ಸಮಯದ ಬಂದು ಒಂದೆರಡು ತುಂಬ ಭಾವನಾತ್ಮಕವಾಗಿರುವಂಥದ್ದು, ನನಗೂ ತುಂಬ ಖುಷಿ ಕೊಟ್ಟಿರುವಂಥದ್ದು ಹಂಚ್ಕೊಳ್ಳುವಾಗ ಕೂತಂಥ ಒಂದು ಆಡಿಯನ್ಸ್ ಐದು ಸಾವಿರ ಆರು ಸಾವಿರ ಜನ, ಐದುನೂರು ಆರುನೂರು ಜನ, ಎರಡುನೂರು ಮುನ್ನೂರು ಜನ ಡಿಫ್ರೆಂಟ್ ಆಡಿಯನ್ಸ್ ಗ್ರೂಪಲ್ಲಿ ಹಂಚ್ಕೊಂಡಾಗ ಒಂದು ಕೊಲ್ಲಾಪುರದಲ್ಲಿ ನಡೆದಂಥ ಒಂದು ಉದಾಹರಣೆ ಕೊಡ್ತೀನಿ ನಾನು.
ಹ್ಮ್ ಹ್ಮ್
ಒಬ್ಬ ಮಹಿಳೆ ಸ್ಟೇಜ್ ಮೇಲೆ ಬಂದು ಹೇಳ್ತಾಳೆ, ನನ್ನ ಹಸ್ಬೆಂಡ್ ಜೊತೆ ನಾನು ಕಾಂಪ್ರಮೈಸ್ ಲೈಫ್ ನಡೆಸ್ತಾ ಇದ್ದೆ ಸರ್, ಬಟ್ ನಿಮ್ಮ ಶಿಕ್ಷಣದ ಮಾಧ್ಯಮದ ಮುಖಾಂತರ ನನ್ನ ಹಸ್ಬೆಂಡ್ ಇವತ್ತು ಚೆನ್ನಾಗಿ ಎಷ್ಟು ಬದಲಾಗಿದ್ದಾರೆ ಅಂದರೆ, ನನ್ನ ಮಗಳು ಹೇಳ್ತಾಳೆ, my my father is my hero ಅಂತ ಹೇಳ್ತಾಳೆ. ನಾನು ನನ್ನ ಸಂಬಂಧಿಕರಲ್ಲಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಕ್ಕೆ ಶುರು ಮಾಡಿದ್ದೀನಿ, I am proud of my husband and the credit goes to this education system ಅಂತ ಹೇಳ್ತಾರೆ. ಒಂದು ಸರ್ತಿ ಬಾಗಲಕೋಟೆಯಲ್ಲಿ ಒಬ್ಬ ತಾಯಿ ಸ್ಟೇಜ್ ಮೇಲೆ ಬಂದರು, ತುಂಬ ಬಡ ಕುಟುಂಬದಿಂದ ಬಂದಿರುವಂಥದ್ದು. ಆ ಮೇಡಮ್ ಹೇಳ್ತಾ ಇದ್ರು, ಆ ತಾಯಿ ಹೇಳ್ತಾ ಇದ್ರು, ಬಾಗಿಲು ತೆಗೆದ್ರೆ ಮಗ ಸಿಗರೇಟ್ ಸೇದ್ಕೊಂಡು ಬಂದಿರುವಂಥದ್ದು ಅಥವಾ ಇನ್ನೊಂದೇನೋ ಆಲ್ಕೋಹಾಲ್ ತೊಗೊಂಡು ಬಂದಿರೋ ಸ್ಮೆಲ್ ಬರ್ತಾ ಇತ್ತು. ಗಂಡ ತೀರು ಹೋಗಿದ್ರು, ಮಗನನ್ನು ಬೆಳೆಸುವಂಥ ಜವಾಬ್ದಾರಿ ಇತ್ತು, ನಡ್ಸ್ಕೊಂಡು ಹೋಗ್ತಾ ಇದ್ರು. ಬಟ್ ಕಾಂಪ್ರಮೈಸ್ಡ್, ಮಗನನ್ನ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಬಟ್ ಅವನನ್ನು ತಿದ್ದಲಿಕ್ಕೆ ಆಗಲ್ಲ. ಆ ಮಗು ಸುಮಾರು ಒಂದು ವರ್ಷ ಒಂದೂವರೆ ವರ್ಷ ನಮ್ಮ ಜೊತೆ ಈ ಶಿಕ್ಷಣದ ಮಾಧ್ಯಮದ ಮುಖಾಂತರ ಬದಲಾದ. ತಾಯಿಗೆ ಕೋಟಿ ರೂಪಾಯಿ ಸಿಕ್ಕಷ್ಟು ಖುಷಿ ಆಯ್ತಂತೆ. ಒಂದ್ ದಿವಸ ಬಾಗಿಲು ತೆಗೆದಾಗ ಏನು ಸ್ಮೆಲ್ ಬರಲಿಲ್ಲ ಅಂತೆ.
ಅದಕ್ಕಿಂತ ಇನ್ನೇನ್ ಬೇಕು? ಈ ರೀತಿ ಫೀಡ್ಬ್ಯಾಕ್ಸ್ ನ ಹಂಚ್ಕೊಂಡೆ.
ಫೀಡ್ಬ್ಯಾಕ್ಗಳು ತುಂಬಾ ಜನ ಬರ್ತಾ ಇದ್ದಾರೆ.
ಹ್ಮ್
ಯಾವುದೋ ಒಂದು ಅರವತ್ತು ವರ್ಷದ ಎಪ್ಪತ್ತು ವರ್ಷದ ವ್ಯಕ್ತಿ ಬಂದು ಹೇಳ್ತಾರೆ, ನನ್ನ ಆರೋಗ್ಯದಲ್ಲಿ ಈ ಸುಧಾರಣೆ ಕಂಡು ನಂಗೆ ತುಂಬಾ ಖುಷಿ ಆಯಿತು ಸರ್, ನಾನು ಮರುಜನ್ಮ ಪಡೆದಂಗಾಗಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ನಾನು ಹೇಳುವಂಥದ್ದು ದೈಹಿಕ ಆರೋಗ್ಯದಲ್ಲಿ ಬದಲಾವಣೆ ಕಂಡವರಿದ್ದಾರೆ, ಮಾನಸಿಕ ನೆಮ್ಮದಿ ಪಡೆದವರಿದ್ದಾರೆ, ಸಾಮಾಜಿಕವಾಗಿ ಬದಲಾವಣೆ ಕಂಡವರಿದ್ದಾರೆ, ಆರ್ಥಿಕವಾಗಿ ಬೆಳೆದವರಿದ್ದಾರೆ, ತಮ್ಮ ಬೌದ್ಧಿಕ ಗುಣಮಟ್ಟವನ್ನು ಬೆಳೆಸ್ಕೊಂಡವರಿದ್ದಾರೆ, ಸಾಂಸ್ಕೃತಿಕವಾಗಿ ಬದಲಾದಂಥವರಿದ್ದಾರೆ. ಕಲ್ಚರಲ್ ವೆಲ್ನೆಸ್ ನಾನು ಸಲಹೆ ಕೊಡುವಂಥದ್ದು ಆ ಒಂದು ಕಾರಣಕ್ಕಾಗಿ, ಕಲ್ಚರಲ್ ವೆಲ್ನೆಸ್ ಒಂದು ಕಾರಣಕ್ಕೆ ಪ್ರತಿಯೊಬ್ಬ ವೀಕ್ಷಕರಿಗೆ ನಾನು ಸಲಹೆಯನ್ನು ಬಳಸ್ಕೊಂಡು ಹೇಳುವಂಥದ್ದು ಕಡ್ಡಾಯವಾಗಿ ಶಿಕ್ಷಣವನ್ನು ತಲುಪಿಸಿ. ಕಾರಣ, ರಾಷ್ಟ್ರಕ್ಕೆ ತನ್ನದೇ ಆದಂಥ ಒಂದು ಸಂಸ್ಕೃತಿ ಇದೆ.
ಹ್ಮ್
ಆ ಸಂಸ್ಕೃತಿಯಿಂದ ಪ್ರತಿಯೊಬ್ಬ ವ್ಯಕ್ತಿ ರಾಷ್ಟ್ರದಲ್ಲಿ ಜೀವಿಸುವಂಥವ್ರು ಅದನ್ನು ಫಾಲೋ ಮಾಡಲೇಬೇಕು. ಅದೇ ರೀತಿ ನಾವು ಯಾವ ಪ್ರಾಂತದಲ್ಲಿರ್ತೀವಿ, ರೀಜನ್ ಅಂತ ಕರಿತೀವಿ, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಒಂದು ರೀಜನಲ್ಲಿ ಜೀವನ ನಡೆಸ್ತಿರ್ತೀವಿ, ಅದಕ್ಕೆ ತನ್ನದೇ ಆದಂಥ ಸಂಸ್ಕೃತಿ ಇರುತ್ತೆ, ಅದನ್ನು ನಾವು ಫಾಲೋ ಮಾಡಬೇಕು. ಕೌಟುಂಬಿಕ ಸಂಸ್ಕೃತಿ ಅಂತ ಇರುತ್ತೆ, ನಿನ್ನ ಕುಟುಂಬಕ್ಕೆ ತನ್ನದೇ ಆದಂಥ ಒಂದು ಸಂಸ್ಕೃತಿ ಇದೆ, ಅದನ್ನು ಫಾಲೋ ಮಾಡು. ಅಪ್ಪ ಅಮ್ಮ ಅದನ್ನ ಹೇಳ್ಕೊಡ್ತಾ ಇರ್ತಾರೆ, ಫಾಲೋ ಮಾಡು. ನೀನು ವರ್ಕ್ ಮಾಡುವಂಥ ಜಾಗದಲ್ಲಿ ನಿನ್ನೊಂದು ಪ್ರೊಫೆಷನಲ್ ಕಲ್ಚರ್ ಅಂತ ಇದೆ, ನಿನ್ನ ವೃತ್ತಿ ಸಂಸ್ಕೃತಿ ಅಂತ ಕರಿತೀವಿ, ಅದನ್ನು ಫಾಲೋ ಮಾಡು. ಈಗ ನಾನು ಹೇಳ್ತಾ ಹೋದರೆ ಜೀವನಕ್ಕೆ ಬೇಕಾದಂಥ ನೂರಾರು ಮೆಟ್ಟುಗಳನ್ನು ಹತ್ತಿದ ಮೇಲೆ ಒಂದು ಬ್ಯೂಟಿಫುಲ್ ಸೀನರಿ ಹೇಗೆ ಕಾಣಲಿಕ್ಕೆ ಸಾಧ್ಯ, ಹಾಗೆ ಇವೆಲ್ಲ ಶಿಕ್ಷಣ ಪಡೆದಾಗ ಒಂದು ದೊಡ್ಡ ಬದಲಾವಣೆ ಕಾಣಲಿಕ್ಕೆ ಸಾಧ್ಯ.
ಖಂಡಿತ. ಸೊ ಇಷ್ಟೆಲ್ಲ ಬದಲಾಗುತ್ತೆ ನಮ್ಮ ಲೈಫು ಅಂತಂದಾಗ ಈ ಒಂದು ಶಿಕ್ಷಣದಲ್ಲಿ ಅಥವಾ ಈ ಒಂದು ಕೋರ್ಸ್ನ ನಾವು ಕೂಡ ಜಾಯಿನ್ ಆಗಬೇಕು, ಪೇರೆಂಟ್ಸ್ಗೂ ಕೂಡ ಅನ್ಸಿರುತ್ತೆ ಅಥವಾ ಕಾರ್ಯಕ್ರಮ ನೋಡ್ತಾ ಇರುವಂಥ ವಿದ್ಯಾರ್ಥಿಗಳಿರ್ಬೋದು ಅವ್ರಿಗೂ ಕೂಡ ಅನ್ಸಿರುತ್ತೆ ಅಂತ ಹೇಳ್ಬೋದು. ಹೇಗೆ ತಮ್ಮನ್ನು ಕನೆಕ್ಟ್ ಆಗುವಂಥದ್ದು, ಹೇಗೆ ಜಾಯಿನ್ ಆಗುವಂಥದ್ದು, ಇದ್ರ ಬಗ್ಗೆ ತಿಳಿಸ್ಕೊಡಿ.
S H K wellness dot O R G ಅಂತ ನಮ್ಮದು ವೆಬ್ಸೈಟ್ ಇದೆ ಸ್ನೇಹಿತರೆ. ಆ ವೆಬ್ಸೈಟಿಗೆ ಹೋದರೆ ನಮ್ಮ ಪೂರ್ತಿ ಈ ಒಂದು ಫೌಂಡೇಶನ್ನ ಪರಿಚಯ ಸಿಗುತ್ತೆ, ಏನೆಲ್ಲ ಸಾಧನೆಗಳಾಗಿದೆ ಅಂತ ಪರಿಚಯ ಸಿಗುತ್ತೆ, ಹೆಮ್ಮೆ ಪಡ್ತಾರೆ.
ಹ್ಮ್
ಪ್ರತಿಯೊಬ್ಬ ಭಾರತೀಯ ಖಂಡಿತ ವೆಬ್ಸೈಟ್ನ ವಿಸಿಟ್ ಮಾಡಿದಾಗ ಖುಷಿ ಪಡ್ತಾರೆ. ಸಮಯನ ಕಳೆದು ತಮ್ಮ ಸ್ಪೆಂಡ್ ಮಾಡಿ ಅದಿಷ್ಟನ್ನ ಸ್ಟಡಿ ಮಾಡಿದಾಗ ಅಲ್ಲೇ ಕಾಂಟ್ಯಾಕ್ಟ್ ಡೀಟೇಲ್ಸು ಸಿಗುತ್ತೆ ಹಾಗೂ ಅಪ್ಲಿಕೇಶನು ಅಲ್ಲೇ ಸಿಗುತ್ತೆ.
ಹ್ಮ್ ಹ್ಮ್
ನಾನೊಂದು ಫ್ಯಾಮಿಲಿಗೆ ಫ್ಯಾಮಿಲಿ ಡಾಕ್ಟರ್ ಆಗಬೇಕು ಅಂದ್ರೆ ಏನು ಕೋರ್ಸ್ ಅಂತ ಹೇಳ್ತಿದ್ದೆ, ಆ ಕೋರ್ಸದು ಅಲ್ಲೇ ಒಂದು ಅಪ್ಲಿಕೇಶನ್ ಸಿಗುತ್ತೆ.
Life long with life education ಅದು ಕೋರ್ಸ್ ಇರುತ್ತೆ.
life ಎರಡೂ ಅಲ್ಲೇ ಸಿಗುತ್ತೆ. ಅಲ್ಲೇ ಅವ್ರು ಆನ್ಲೈನ್ ಪೇಮೆಂಟು ಮಾಡ್ತಾರೆ, ಅಪ್ಲಿಕೇಶನು ಫಿಲಪ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಲಿಂಕ್ ಸಿಗ್ಲಿಕ್ಕೆ ಶುರುವಾಗ್ತದೆ, ಯಾವತ್ತು ಯಾವತ್ತು ಕ್ಲಾಸಸ್ ಇರುತ್ತೆ ಅಂತ. ನೆಕ್ಸ್ಟ್ ಕ್ಲಾಸ್ ಯಾವತ್ತಿರುತ್ತೆ ಅನ್ನೋದು ಒಂದು ವಾರದ ಮುಂಚೆನೇ ಗೊತ್ತಾಗುತ್ತೆ.
ಹ್ಮ್
ಅಟೆಂಡ್ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಓಕೆ, ಅಂದ್ರೆ ಇದು ಒಂದು ಆರು ತಿಂಗಳಿನ ಒಂದು ಕೋರ್ಸ್ ಡಾಕ್ಟರ್ ಅಥವಾ ಹೇಗಿರುತ್ತೆ?
ಫ್ಯಾಮ್ಲಿಗೆ ಫ್ಯಾಮಿಲಿ ಡಾಕ್ಟರ್ ಆಗಲಿಕ್ಕೆ, ಫ್ಯಾಮಿಲಿ ವೆಲ್ನೆಸ್ ಕನ್ಸಲ್ಟೆಂಟ್ ಆಗಲಿಕ್ಕೆ ಬೇಕಾಗಿರುವಂಥದ್ದು ಒಂದು ಆರು ತಿಂಗಳದ ಕೋರ್ಸು.
ಹ್ಮ್
ಇನ್ನೊಂದು ನಾನು ಹೇಳ್ತಿದ್ದೆ, ಇದು ಲೈಫ್ ಲಾಂಗ್ ಲೈಫ್ ಎಜುಕೇಷನ್. ನಾನು ಏತ್ ಸ್ಟ್ಯಾಂಡರ್ಡ್ನಲ್ಲಿ ಈ ಕೋರ್ಸ್ನ ಶುರು ಮಾಡಿರುವಂಥದ್ದು, ನಾಳೆ ನಾನು ನೀವು ಇರ್ತೀವಿಲ್ಲೋ, ಬಟ್ ಅವನಿಗೆ ಎಂಬತ್ತು ವರ್ಷ ಆದರೂ ಕ್ಲಾಸಸ್ ಅಟೆಂಡ್ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
Life long life education.
So ಇದು ಯಾವುದೇ ಭಾಗದಿಂದ ಆನ್ಲೈನ್ ಆಗಿರೋದ್ರಿಂದ ಯಾವುದೇ ಭಾಗದಿಂದ ಬೇಕಾದ್ರೂ ಕನೆಕ್ಟ್ ಆಗ್ಬೋದಾ ಅಥವಾ ಫಿಸಿಕಲ್ ಕ್ಲಾಸಸ್ ಇರ್ ಮಾಡುವಂತ ಪ್ಲಾನ್ಸ್ ಇದೆಯಾ, ಏನ್ ಹೇಳ್ತೀರಾ?
ಹಾಂ, ಕೆಲವೊಂದು ಸಬ್ಜೆಕ್ಟ್ಸ್ ಇದೆ ಮೇಡಮ್, ಖಂಡಿತ ತುಂಬ ಇಂಪಾರ್ಟೆಂಟ್ ಕ್ವಶನ್.
ಹ್ಮ್ ಹ್ಮ್
ಕೆಲವೊಂದು ಸಬ್ಜೆಕ್ಟ್ಸ್ ಇದೆ, ಅದನ್ನು ನಾವು ಅಲ್ಲೇ ಕೂತ್ಕೊಂಡು ಕಲಿಯುವಂಥದ್ದು ಕಷ್ಟ, ಮನೆಯಲ್ಲೇ ಕೂತ್ಕೊಂಡು ಕಲಿಯುವಂಥದ್ದು ಕಷ್ಟ.
ಹ್ಮ್
ಹಲವಾರು ಆ ಥರ ಸಬ್ಜೆಕ್ಟ್ಸ್. ಒಂದೆರಡು ನಾನು ಚಿಕ್ಕ ಪುಟ್ಟ ಉದಾಹರಣೆ ಕೊಡೋದಾದರೆ, ಈಗ ಉದಾಹರಣೆಗೆ ಮನೆಯಲ್ಲಿ ಒಂದು ಅರವತ್ತು ವರ್ಷ ಆದವರು, ಎಪ್ಪತ್ತು ವರ್ಷ ಆದವರು ಇದ್ದರೆ ಅವರಿಗೆ ಪೂರ್ತಿ ಹಾರ್ಟ್ ಸಮಸ್ಯೆ ಅದು ಇದು ಸಮಸ್ಯೆ ಆದಮೇಲೆ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ, ಲಕ್ಷ ಖರ್ಚು ಮಾಡುವಂಥದ್ದು, ಕಣ್ಣೀರು ಹಾಕುವಂಥದ್ದು ಜೀವನದ ಬದಲು ಮನೇಲಿ ಒಂದು ಬಿ ಪಿ ಆಪರೇಟಸ್ ಇತ್ತು ಅಂತಂತಂದರೆ, ಒಂದು ಸ್ಟೆಥೋಸ್ಕೋಪ್ ಅದನ್ನು ಹೇಗೆ ಬಳಸಬೇಕು ಅನ್ನೋ ಒಂದು ಬೇಸಿಕ್ ನಾಲೆಜ್ ನಮ್ಮಲ್ಲಿ ಇತ್ತು ಅಂದರೆ, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಅಂತ ಅನಿಸಿದರೆ ಅವಾಗ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಅದಕ್ಕೆ ಬೇಕಾದಂಥ ಇನಿಷಿಯಲ್ ಟ್ರೀಟ್ಮೆಂಟ್ನ ಕೊಡಿಸ್ಲಿಕ್ಕೆ ಸಾಧ್ಯತೆ ಇದೆ.
ಹ್ಮ್ ಹ್ಮ್
ಗಂಭೀರ ಸಮಸ್ಯೆಗೆ ಸ್ಟೆಪ್ ಹಾಕುವಂಥದ್ದು ಬೇಕಾಗಲ್ಲ. ಹಾಗೆ ಪ್ರಿವೆಂಟಿವ್ ಕೇರಿಗೆ ಬೇಕಂತ ಹಲವಾರು ಶಿಕ್ಷಣಗಳಿದೆ. ಅದು ಮಾನಸಿಕ ವ್ಯವಸ್ಥೆಗಾಗಿರ್ಬೋದು, ಡಿಫ್ರೆಂಟ್ ಏರಿಯಾಸ್ ಆಫ್ ವೆಲ್ನೆಸ್ಗೆ, ಅವುಗಳನ್ನ ಎಲ್ಲೋ ಒಂದು ಕಡೆಗೆ ಆನ್ಲೈನಲ್ಲೇ ಕಲಿಯೋದು ಕಷ್ಟ ಅನಿಸುತ್ತೆ.
ಹ್ಮ್
ಆದ್ದರಿಂದ ಫ್ಯೂಚರ್ ಒಂದು ದೊಡ್ಡ ಪ್ಲ್ಯಾನ್ ಇದೆ.
ಹ್ಮ್
ವೀಕ್ಷಕರಿಂದ ಹಿಡಿದು ಪ್ರತಿಯೊಬ್ಬರಿಗೂ ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ, ಪ್ರತಿಯೊಬ್ಬರು ಕಾಂಟ್ರಿಬ್ಯೂಟ್ ಮಾಡಲಿಕ್ಕೆ ಮುಂದೆ ಬರಬೇಕು.
ಹ್ಮ್ ಹ್ಮ್
ಒಂದು S H wellness foundation ದೊಡ್ಡ ಕ್ಯಾಂಪಸ್, ಎಂಟರಿಂದ ಹತ್ತು ಎಕರೆಗಳಲ್ಲಿ ಒಂದು ಕ್ಯಾಂಪಸ್ ಅಂತ ಆಗುತ್ತೆ. ಸುಮಾರು ಐದುನೂರು ಜನರು ಕೂತ್ಕೊಳ್ಳುವಂಥ ಒಂದು ಆಡಿಟೋರಿಯಮಿಂದ ಹಿಡಿದು ಐದುನೂರು ಜನ ಅಕಾಮಿಡೇಷನ್ಗೆ ಫೆಸಿಲಿಟಿಯಿಂದ ಹಿಡಿದು ಐದುನೂರು ಜನರಿಗೆ ಕಿಚನಿಂದ ಹಿಡಿದು ಪ್ರತಿಯೊಂದು ಪೂರ್ತಿ ವ್ಯವಸ್ಥೆ. ಇಟ್ಸ್ ಒಂದು ಯೂನಿವರ್ಸಿಟಿ ಕ್ಯಾಂಪಸ್. ಹಾಗೆ ನಾವು Dharwad university, Mysuru university, Bangalore university ಅಂತ ಕೇಳ್ತೀವಿ. ಹಾಗೆ S H K wellness ಫೌಂಡೇಶನ್ದು ಒಂದು ಪ್ಯಾರಲಲ್ ಯೂನಿವರ್ಸಿಟಿ ವ್ಯವಸ್ಥೆ, ಶಿಕ್ಷಣದ ವ್ಯವಸ್ಥೆ ಒಂದು ಗುರಿ ಹೊಂದಿದ್ದೀವಿ.
ಅಲ್ಲಿ ಈ ಕೆಲವೊಂದು ಸಬ್ಜೆಕ್ಟ್ನ ಕೋಚ್ ಮಾಡಲಾಗತ್ತೆ.
ಖಂಡಿತವಾಗ್ಲು. ಇನ್ನು ಎಲ್ಲೋ ಒಂದು ಕಡೆ ಇವಾಗ ಇದ್ರ ಬಗ್ಗೆ ತಿಳ್ಕೊಳ್ತಾ ಇದೀವಿ, ಮುಂಚೆನೆ ತಿಳ್ಕೊಂಡಿದ್ರೆ ಜಾಯ್ನ್ ಆಗ್ಬೋದಾಗಿತ್ತು ಅಂತ ಅನ್ಕೊಳ್ತಾರೆ. ಬಟ್ ಖಂಡಿತ ಕಾಲ ಮಿಂಚಿಲ್ಲ. ನೀವು ಹೇಗಿದ್ರು ಹೇಳ್ಬಿಟ್ರಿ, ಏಯ್ತ್ ಸ್ಟ್ಯಾಂಡರ್ಡ್ ಇಂದ ಏಯ್ಟಿ ಇಯರ್ಸ್ ಅವರೆಗೂ ಇದ್ರ ಒಂದು ಅವಶ್ಯಕತೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಕಲ್ತ್ಕೊಳ್ಳೋದ್ರಿಂದ ಅಥವಾ ಅವರಲ್ಲಿ ಆ ಒಂದು ಚೇಂಜಸ್ ಮಾಡ್ಕೊಳ್ಳೋದ್ರಿಂದ ಲೈಫ್ ಲೀಡ್ ಮಾಡೋದಕ್ಕೆ ಎಲ್ಲ ರೀತಿಯಿಂದನೂ ಕೂಡ ಸುಲಭವಾಗುತ್ತೆ ಅನ್ನೋದ್ರ ಬಗ್ಗೆ ನೀವು ತಿಳಿಸ್ತಾ ಇದ್ರಿ. ಇನ್ನು ಕೊನೆಯದಾಗಿ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? Because ಒಂದ್ ರೀತಿಯಾಗಿರುವಂತಹ ಹೊಸ ಸಬ್ಜೆಕ್ಟು ನಿಜಕ್ಕೂ ಇನ್ನಷ್ಟು ತಿಳ್ಕೊಳ್ಬೇಕು ಅನ್ನೋ ಒಂದು ಆಸಕ್ತಿ ಕೂಡ ಇರುತ್ತೆ. ಸೊ ಏನ್ ಹೇಳ್ತೀರಾ?
ಮೊದಲನೇದಾಗಿ ಪೇರೆಂಟ್ಸಿಗೆ ನಾನು ಕೊಡುವಂಥ ಸಲಹೆ, ನಿಮ್ಮ ಮಕ್ಕಳ ವಿಚಾರಕ್ಕೆ ಬಂದಾಗ ನೀವು ಏಯ್ತ್ ನೈನ್ತ್ ಸ್ಟ್ಯಾಂಡರ್ಡ್ಸ್ನಲ್ಲಿ ಅವ್ರಿಗೆ ಮಾರ್ಕ್ಸಿಗೋಸ್ಕರ ಹೆಚ್ಚು ಒತ್ತು ಕೊಡ್ತಾ ಇದ್ದೀರಾ, ಸಹಜ, ಅದರದ ಅವಶ್ಯಕತೆ ಇದೆ. ಇವತ್ತಿನ ಪ್ರಪಂಚ ಒಂದು ಕಾಂಪಿಟೇಟಿವ್ ವರ್ಲ್ಡಲ್ಲಿ ಇರೋದ್ರಿಂದ ಅದರದ ಅವಶ್ಯಕತೆ ಇದೆ. ಬಟ್ ಅದರ ಜೊತೆಗೆ ವಾರ ಹತ್ತು ದಿವಸಕ್ಕೆ ಒಂದು ಸಾರ್ತಿ ಒಂದು ಕ್ಲಾಸ್ ನಡೀತಾ ಇರುತ್ತೆ. ಈ ಒಂದು ಕ್ಲಾಸಿಗೂ ಅಷ್ಟೇ ಮಹತ್ವ ಕೊಡಿ. ನಿಮ್ಮ ಮಗುವಿನಲ್ಲಿ ಆಗಬೇಕಂತ ಬದಲಾವಣೆಗಳಿಗೆ ಹೆಚ್ಚು ಒತ್ತು ಕೊಡಿ. ಇನ್ನು ನೀವೂ ಕಲಿಬೇಕಾಗಿರುವಂತಿದೆ, ಅದು ಪೇರೆಂಟಲ್ ಡೆವಲಪ್ಮೆಂಟ್ ಆಗಿರ್ಬೋದು, ಒಬ್ಬ ಪೇರೆಂಟ್ ಆಗಿ ನಾನು ಹೇಗೆ ನನ್ನ ಪಾತ್ರ ನಿರ್ವಹಿಸಬೇಕು ಅನ್ನುವಂಥದ್ದು, ನಿಮ್ಮ ಆರೋಗ್ಯ ನೀವು ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದು, ನೀವೊಬ್ಬ ಹೌಸ್ ವೈಫ್ ಆಗಿದ್ರೆ, ಮಹಿಳೆ ಆಗಿದ್ರೆ ಕುಟುಂಬಕ್ಕೆ ಬೇಕಾದಂಥ ಆಹಾರದ ಪದ್ಧತಿ ಹೇಗಿರಬೇಕು, ಹೀಗೆ ನಾನು ಪಟ್ಟಿ ಮಾಡ್ತಾ ಹೋದ್ರೆ ಸ್ನೇಹಿತರೆ ನೂರಾರು ಸಬ್ಜೆಕ್ಟ್ಗಳನ್ನ ಕಲಿತು ಒಂದು ಸುಂದರವಾದಂಥ ಜೀವನ ನಡೆಸೋಣ, ಯಶಸ್ವಿ ಜೀವನ ನಡೆಸೋಣ, ಸಾರ್ಥಕ ಜೀವನ ನಡೆಸೋಣ. ಅನ್ನಿಸ್ಬೇಕು, yes I am living better ಅಂತ, ಒಬ್ಬ ಒಳ್ಳೆ ಭಾರತೀಯ ಪ್ರಜೆ ನಾವು ಆಗಿದ್ದೀವಿ ಅಂತ. ಹೊರ ರಾಷ್ಟ್ರಗಳಲ್ಲಿ ತುಂಬ ಬದಲಾವಣೆಗಳ ಬಗ್ಗೆ ಮಾತಾಡ್ತಾರೆ, ನಾವು ಆ ಒಂದು ನಿಟ್ಟಿನಲ್ಲಿ ನೋಡ್ತಾ ಹೋಗೋದಾದರೆ ನಾನು ಆಗಲೇ ಹೇಳಿದಾಗೆ ಬಿ ವರ್ಲ್ಡ್ಸ್ ಟಾಪ್ ಟೆನ್ ಅನ್ನೋ ಒಂದು ಅಂತ ಚಿಕ್ಕ ಪುಟ್ಟ ಬದಲಾವಣೆಗಳು ಮಾಡ್ಕೊಳ್ತಾ ಅಂತ we can be a better citizen ಅಂತ ಒಂದು ಹಂತ ತಲುಪಲಿಕ್ಕೆ ಶಿಕ್ಷಣ ಖಂಡಿತ ನಿಮಗೆ ಹಾಗೂ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ, ನಿಮ್ಮ ಮಕ್ಕಳಿಗೂ ಸಹಾಯ ಮಾಡುತ್ತೆ. ಪ್ರತಿಯೊಬ್ಬರು S H K wellness dot O R G ಅಂತ ನಾನು ಹೇಳ್ತಿದ್ದ ವೆಬ್ಸೈಟ್ಗೆ ಭೇಟಿ ನೀಡಿ, ಅಲ್ಲಿ ತಮಗೆ ಅಪ್ಲಿಕೇಶನ್ ಸಿಗುತ್ತೆ, ಫಿಲಪ್ ಮಾಡಿ ಅಂತ ಹೇಳ್ತಾ all the best.
ಖಂಡಿತ. ಸೊ ಎಲ್ಲೋ ಒಂದು ಕಡೆ ಅವ್ರು ನಿಮ್ಮನ್ನ ಹೇಗೆ ಕನೆಕ್ಟ್ ಆಗ್ಬೇಕು ಅಂತ ತಿಳಿಸ್ಕೊಟ್ರಿ. ಈ ಒಂದು ಕೋರ್ಸ್ ಕೂಡ ಅತಿ ಶೀಘ್ರದಲ್ಲೇ ಸ್ಟಾರ್ಟ್ ಆಗ್ತಾ ಇದೆ ಸರ್, ಅಥವಾ ಯಾವಾಗ ಸ್ಟಾರ್ಟ್ ಆಗ್ತಾ ಇದೆ ಅಂತ?
It is already started, people can come and join.
hmm
ಈಗ ಆಲ್ರೆಡಿ ಶುರುವಾಗಿದೆ ಮೇಡಮ್, ಎರಡೂ ಎರಡೂ ಬ್ಯಾಚಸ್ ಶುರುವಾಗಿರುವಂಥದ್ದು.
ಹ್ಮ್ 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 ಹ್ಮ್
ನಾನೇನೊಂದು ಫ್ಯಾಮಿಲಿ ಡಾಕ್ಟರ್ ಅಂತ ಆಗುವಂಥದ್ದು ಅಂತ ಹೇಳ್ತಾ ಇದ್ದೆ, ಫ್ಯಾಮಿಲಿ ವೆಲ್ನೆಸ್ ಕನ್ಸಲ್ಟೆಂಟ್ ಆಗುವಂಥದ್ದು ಹಲವಾರು ಬ್ಯಾಚ್ಗಳು ಆಲ್ರೆಡಿ ಆಗಿರುವಂಥದ್ದು. ಇಷ್ಟರಲ್ಲಿ ಇನ್ನೊಂದು ಬ್ಯಾಚ್ ಕನ್ವೊಕೇಶನ್ಗೆ ಎಂಟರ್ ಆಗ್ತಾ ಇದೆ, ಮುಂದಿನ ತಿಂಗಳು ಇನ್ನೊಂದು ಬ್ಯಾಚ್ ಕನ್ವೊಕೇಶನ್ಗೆ ಎಂಟರ್ ಆಗ್ತಾ ಇದೆ.
ಹ್ಮ್
ಹೀಗೆ ಬ್ಯಾಚಸ್ ಆಲ್ರೆಡಿ ನಡೀತಾ ಇರುವಂಥದ್ದು. ಏತ್ ಸ್ಟ್ಯಾಂಡರ್ಡಿಂದ ಹಿಡಿದು ಪ್ರತಿಯೊಬ್ಬರಿಗೂ ಆಯಾ ಶಾಲಾ ಮುಖ್ಯೋಪಾಧ್ಯಾಯರಿರ್ಬೋದು, ಹೆಡ್ ಮಾಸ್ಟರ್ಸು, ಪ್ರಿನ್ಸಿಪಲ್ಸ್ ಪ್ರತಿಯೊಬ್ಬರಿಗೂ ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ.
ಹ್ಮ್
ಇನ್ಫ್ಯಾಕ್ಟ್ ಕರ್ನಾಟಕದಲ್ಲಿ ನೂರ ಎಪ್ಪತ್ತಾರು ಬಿ ಇ ಒಗಳಂತ ಇರ್ತಾರೆ, ಬ್ಲಾಕ್ ಎಜುಕೇಷನ್ಸ್ ಆಫೀಸರ್ಸ್ ಅಂತ.
ಹ್ಮ್
ಅದರಲ್ಲಿ ಸುಮಾರು ಮೂವತ್ತೆರಡು ಬಿ ಇ ಒಗಳು ಆಲ್ರೆಡಿ ತಮ್ಮ ತಮ್ಮ ತಾಲೂಕಿನ ಹೆಡ್ ಮಾಸ್ಟರ್ಗಳು ಮತ್ತು ಶಿಕ್ಷಕರಿಗೆ, ಟೀಚರ್ಗಳಿಗೆ ನನ್ನ ಕಾರ್ಯಕ್ರಮನ ತಲುಪಿಸಿದ್ದಾರೆ. ಬಟ್ ಇದೊಂದು ಅಡ್ವಾನ್ಸ್ಡ್ ಕೋರ್ಸ್ ಇರ್ತದೆ, ಅವರೂ ಬಂದೇ ಬಂದು ತಾವು ತಮ್ಮ ಶಿಕ್ಷಣವನ್ನು ಪಡೀಲಿಕ್ಕೆ ಶುರು ಮಾಡಲಿ, ತಮ್ಮ ಮಕ್ಕಳಿಗೂ ಶಿಕ್ಷಣವನ್ನು ಪೇರೆಂಟ್ಸ್ ಮುಖಾಂತರ ತಲುಪಿಸುವಂಥ ವ್ಯವಸ್ಥೆ ಮಾಡಲಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್ ಓಕೆ, ಇದು ಸಿಕ್ಸ್ ಮಂತ್ಸ್ ಆದ್ಮೇಲೆ ಇನ್ನೂ ಕಂಟಿನ್ಯೂ ಮಾಡುವಂತ ಅವಕಾಶ ಇರುತ್ತಾ ಕೋರ್ಸ್ಗೆ, ಅಥವಾ ಅಲ್ಲಿಗೆ ಎಂಡ್ ಆಗತ್ತಾ ಹೇಗೆ?
ಫ್ಯಾಮಿಲಿಗೆ ಫ್ಯಾಮಿಲಿ ಡಾಕ್ಟರ್ ಆಗುವಂಥದ್ದು ಅಲ್ಲಿಗೆ ಮುಗಿದೋಗುತ್ತೆ, ಅವ್ರದ್ದು ಕೋರ್ಸ್ ಮುಗೀತು. ಬಟ್ ಈ ಜೀವನ ಶಿಕ್ಷಣ ಅನ್ನೋದೇನು ಹೇಳ್ತಾ ಇದ್ದೆ, ಇದು ಲೈಫ್ ಲಾಂಗ್ ನಡೀತಾ ಇರುತ್ತೆ.
ಹ್ಮ್.